ಗೆಳೆಯ ಗೆಳೆಯ ಗೆಳೆಯ, ನನ್ನ ಪ್ರೀತಿಯ ಗೆಳೆಯ ಗೆಳೆಯ. ನೆರಳಿದೋ ಮರವಿದು ಮುಳ್ಳಿನ ಜನ್ಮವ ಬೇರೆ ಪಾದಯ ಮರವನೇ ಮರಿ ಪಾದಯ ಒಬ್ಬನೇ ಪುಣ್ಯವ ಒಯ್ದರೆ ಎದ್ದೆಯ ನಾನು ದೇವಕ್ಕೆ ಮನುಷ್ಯವ ಹೊಸಿ.
ಕೂಡ್ಸಾಕ
ಏನಪ್ಪ ಜೀವನದಾಗ
ಅವ್ರು ಯಾವತ್ತಿಂದ ಜಗಳಾಡಿದಾರಲ್ಲ ಅವತ್ತಿಂದ ಮಾಳು ಫಂಕ್ಷನ್ ಹೋಗ್ಯಾನಂದ್ರು ನಮ್ದೆಲ್ಲ ಜೀವ ಆ ಕಡೆನ, ಪರ್ಸು ಈ ಕಡೆ ಬಂದನಂದ್ರು ನಮ್ದೆಲ್ಲ ಜೀವ ಈ ಕಡೆನ. ಯಾಕಂದ್ರ ನಾ ದೇವ್ರ ಜಾಗದಾಗ ನಿಂತು ಪ್ರಮಾಣ ಮಾಡಿ ಹೇಳ್ತಾನೆ, ನನಗ ಮಾಳುನು ಅಷ್ಟ ಪರ್ಸುನು ಅಷ್ಟ. ಚದುವನ್ನ ಮತ್ತು ಶಂಕರನ್ನ ವಕೀಲರು ಹನುಮಂತಣ್ಣನ ಮುಂದೆ ಮೊನ್ನೆ ಹಾನಿ ಮಾಡಿ ಹೇಳೇನೆ, ನನಗೆ ಎರಡು ಅವ್ರು ಎರಡು ಕಣ್ಣಿದ್ದಂಗ. ಅದ್ರ ಸಲುವಾಗಿ ಮಾಳುಂದ ಒಬ್ಬಂದ ಬ್ಯಾನರ್ ಮಾಡಿಸ್ರ ಏನಾರ ಸಮಸ್ಯೆ ಆದಿತ್ಲ ಅಂತೇಳಿ ಮಾಳುಂದ ಅಲ್ಲಿ ಕಟ್ಟೇನಿ, ಪರ್ಸುದ್ ಇಲ್ಲಿ ಕಟ್ಟೇನಿ.
ಬಸ್ ಬರ್ರಿ, ಜೋರ ಚಪ್ಪಾಳೆ.
ಯಾಕಂದ್ರ ಮೊನ್ನೆ ಮಾತು ಕೊಟ್ಟೇನ ನಾನು, ಚದುವನ್ನ ಹನುಮಂತನ್ನ ಶಂಕರನ್ನಕ್ಕಿಂತ ವಕೀಲರಿಗಿಂತ ಏನ್ ದೊಡ್ಡವಲ್ಲ, ಅವ್ರಿಗೆ ಸಣ್ಣವನ. ಆದ್ರ ಅವ್ರಿಗೆ ಮಾತು ಕೊಟ್ಟಿನಿ. ಚದುವನ್ನ ಒಂದ ಒಂದ್ ಮಾತು ಹೇಳಿದ್ ನನಗ, ಚದು ಅನ್ನಾಗ ನಾ ಯಾರ ಅನ್ನೋದು ಅವ್ನ್ ಗೊತ್ತಿಲ್ಲ, ಅವ್ ಯಾರ ಅನ್ನೋದು ನನಗ್ ಗೊತ್ತಿಲ್ಲ, ಹನುಮಂತನಾಗ ನಾ ಯಾರ ಅನ್ನೋದು ಗೊತ್ತಿಲ್ಲ, ಅವ್ರು ಯಾರ ಅನ್ನೋದು ನನಗ್ ಗೊತ್ತಿಲ್ಲ. ನಾವ್ ಇಷ್ಟು ಮಂದಿ ಲೇಡೀಸ್ ಸೇರ್ಬೇಕಾದ್ರ ಅದಕ್ ಕಾರಣ ಯಾರಪ್ಪ ಅಂದ್ರ ಮಾಳು ಪರಶು ಅಣ್ಣ. ಯಾಕೆ ಕಾರಣಪ್ಪ ಅಂತ ಕೇಳಿದ್ರ, ಇವ್ರಿಬ್ರು ಜಗಳಾಡಿದ್ರ ನಾವ್ ಯಾರು ಕೂಡ್ತಿರ್ಕಿಲ್ಲ, ನಮ್ಗೆ ಯಾರಿಗೂ ಪರಿಚಯ ಆಗ್ತಿರ್ಕಿಲ್ಲ. ಅವರೊಂದು ಜಿಲ್ಲಾದಾಗ ಬೇರೆ, ನಾವೊಂದು ಜಿಲ್ಲಾದಾಗ ಬೇರೆ. ಪರಶು ಅಣ್ಣ ಚದು ಅಣ್ಣ ಒಂದ ಕಾಲ್ ಮಾಡ್ಯಾನ ನನಗ, ಮಾಳು ಪರಶು ಇಬ್ರು ಜಗಳಾಡಿದಾಗ 15 ದಿನ ಬಿಟ್ಟ ಮಾದೇವ್ ಗೋಡಲ್ ಅಂದ್ರ ನೀನೇ ಅಂತ ಮತ್ ಕೇಳಿದ್ ಹ್ಞೂನ್ರಿ ಅಣ್ಣ ಅಂತ ಹೇಳಿ. ನಾನು ದಲಿತ ಸಂಘದ ಜಿಲ್ಲಾ ಅಧ್ಯಕ್ಷರದನು. ನಮ್ಮ ಮಾಳು ಪರಶು ಬಡ್ದಾಡಿದಾರಪ್ಪ, ಬಡ್ದಾಡ್ರು ಬಡ್ದಾಡ್ಲಿ ಅನಿವಾರ್ಯ, ಅದನ್ನ ನಾನ ನೀನ ಕೂಡಿ ಇಬ್ಬರನ್ನು ಕೂಡಿಸಿ ಹೊಂದಾಣಿಕೆ ಮಾಡಿ ಸರಿ ಮಾಡೋಣ ಅಂತ ಹೇಳಿದ ಚದು ಅಣ್ಣ.
ಬರ್ರಿ, ಜೋರ ಚಪ್ಪಾಳೆ ಬರ್ರಿ.
ಯಾಕಂದ್ರ ಈಗ ನನ್ಕಿ ದೊಡ್ಡ ಚದು ಅಣ್ಣನ ಹೇಳೇನ ಅಂದ್ಕೂನ ನಾ ಏನ್ ದೊಡ್ಡ ವ್ಯಕ್ತಿ ಅಲ್ಲ, ನಾ ಏನ್ ಶಾನ್ಯನೂ ಅಲ್ಲ. ಯಾಕಂದ್ರ ಚದು ಅಣ್ಣ ಹೇಳ ಯಾವತ್ ಹೇಳಲ್ಲ ಅವತ್ತ ತಲೆ ಹಾಕೊಂಡ ಪರ್ಶುನ ಮತ್ತ ಮಾಳುನ ಕೂಡಿಸ್ಬೇಕ.
ಹಾ, ಚದು ಅಣ್ಣ, ನಾ ಚದು ಅಣ್ಣ ತಗೊಂಗ, ನೀವ್ ಆ ಕಡೆ ಸದು ಅಣ್ಣ ಅಂತೀರಿ. ಅಣ್ಣ ಸದು ಅಣ್ಣ. ಯಾಕಂದ್ರ ನಮ್ಮ ಮಾಳು ಜಗಳದ ಒಂದ ತಿಂಗಳದಾಗ ಅದೇ ಏರಿಯಾದಾಗ ಕಾರ್ಯಕ್ರಮ ಮಾಡವಿದ್ದ. ಚದು ಅಣ್ಣ 12 ಮಂದಿನ ಲೈನ್ದಾಗ ತಗೊಂಡ, ಒಬ್ಬರಿಂದ ಒಬ್ರು, ಒಬ್ಬರಿಂದ ಒಬ್ರ. ಮಾಳು ನಮ್ಮ ಊರ ತಾಕ ಪರ್ಶುನ ಊರದಿಂದ 15 ಕಿಲೋ.
ಪರಸೋಣ್ಣನು ಕೂಡ ಹೃದಯ ತುಂಬಿ ಮಾದೇವಣ್ಣಜಿ ಅವರಿಗೆ ಅತ್ಯಂತ ಪ್ರೀತಿಯಿಂದ ಹಾಡ ಹಾಡಿದ್ರು.
ಓಕೆ,
ಈಗ ಮಾಳು ಬಂದ್ರು. ಹಾ,
ಈಗ ಮಾತಾಡೋಕ್ಕಿಂತ ಮುಂಚೆವಾಗಿ ನಾನು ಅಣ್ಣನ ಬಗ್ಗೆ ಒಂದೆರಡು ಲೈನ್ ಹಾಡ್ತೀನಿ. ತಪ್ಪಿದ್ದಲ್ಲಿ ನಿಮ್ಮ ಮನೆ ಮಗನಿಂದ ಕ್ಷಮಿಸ್ರಿ. ಓಕೆ. ರೈತ ಸೇನೆಯ ಕಟ್ಟಿ ಹಸಿರು ಶಾಲನ್ನು ಹೊತ್ತು ಬರ್ತವನೇ ನೋಡು ಅಲ್ಲಿ ನಮ್ಮ ರಾಜನು.
ಸೂಪರ್.
ಬಡವರಿಗೆ ನ್ಯಾಯ ಕೊಡಿಸಿ ವೈರಿನ ಬಗ್ಗ ಬಡಿಸಿ ಬಂದೇ ಬರತವನೇ ನೋಡು ನಮ್ಮ ರಾಜನು. ಸುಕ್ಷೇತ್ರ ಉದಗಟ್ಟಿ ಊರಿನ ಚಿನ್ನ ಮಹಾದೇವಣ್ಣ ನಮ್ಮೆಲ್ಲರ ಕಣ್ಣ. ತಾಯಿ ಉದ್ದಮನ ಮಡಿಲಲ್ಲಿ ಬೆಳೆದ ಮುಂದು ಕಂದೀವ, ಜನರ ಸೇವೆಗೆ ಎಂದು ಹುಟ್ಟಿ ಬಂದ ನನ್ನ ದೇವರಿವ.
ಓಕೆ, ಬರ್ಲಿ.
ನಮ್ಮ ಕಮಿಟಿ ಹುಡುಗರು ಅಷ್ಟು ಬರ್ರಿ ಹಿಂದ, ಅದ್ರ ಫೋಟೋ ಕಟ್ ಹಾಕೋದಕ್ಕೆ ಎಲ್ಲಾರು ಒಂದ ಒಂದ ಟೈಪ್. ಇದಕ್ಕೆಲ್ಲ ಯಾಕಂದ್ರೆ ಎಲ್ಲಾರು ನಮ್ಮ ಕಮಿಟಿ ಹುಡುಗರು ಅದಾರ. ಇಲ್ಲಿ ನಮ್ಮ ಕಮಿಟಿ ಹುಡುಗರ ಒಳಗ ಹಿರಿಯರ್ ಅದಾರ. ಈ ವೇದಿಕೆ ಮೇಲೆ ಏನ್ ಹೇಳ್ತಾನಂದ್ರ, ಇದೆಲ್ಲ ಸ್ಟೇಜ್ ಈ ಕಾರಣಕ್ಕಾಗಿ ನಾವು ಎತ್ತರಕ್ಕೆ ಬೆಳೆದ ಈಗ 4-5 ವರ್ಷ ಫಂಕ್ಷನ್ ಮಾಡಕ್ಕೆ. ಹಲೋ, ಎಲ್ಲಾರು ಶಾಂತ. ನಾಲ್ಕು.
ಹಾಯ್ ಹಲೋ, ಎಲ್ಲರಿಗೂ ನಮಸ್ಕಾರ. ನಾವು ನಿಮ್ಮ ಪ್ರೀತಿಯ ಜಾನಪದ ಕಲಾವಿದರು ಮಾಳು ನಿಪನಾಳ.
ಅದೇ ರೀತಿ ಪರಸು ಕೋಲೂರ್.
ವಿಷಯ ಏನಪ್ಪಾ ಅಂತಂದ್ರೆ, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿನಗುಂಡಿ ಗ್ರಾಮದಲ್ಲಿ ಶ್ರೀ ಗುಡಿದೇವಿಯ ಜಾತ್ರೆ ನಿಮಿತ್ತವಾಗಿ
ಈಗ ಬರುವ ಏಪ್ರಿಲ್ 26ರಂದು ಅದ್ದೂರಿಯಾದ ಹಾಸ್ಯ ರಸಮಂಜರಿ ಕಾರ್ಯಕ್ರಮ ಐತಿ. ಅಲ್ಲಿ ನಾವು ಇಬ್ರು ಬರಾಕತ್ತೀವಿ. ನೀವು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ.
ನೀವು ಬನ್ನಿ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. Thank you.
ಎಲ್ಲರಿಗೂ ನಮಸ್ಕಾರ.